How was your experience working in Kannada industry? And this is your first movie.
Yeah. Namaste. I'm trying to learn Kannada and I'll make sure like next time I come, I'll speak in Kannada. <laughs> So it was an amazing experience working with Matthew sir. Like, he's an amazing person and an amazing director. And when I came here, I was a little skeptical about how will I learn Kannada and act in this industry. But he has made me so comfortable and safe place to work here. So I'm extremely glad and grateful to be a part of this movie, and I hope you all watch it and like it. Thank you.
ಸರ್ಗೋಸ್ಕರ ಬಂದಿರ್ಬೋದು ನೀವೆಲ್ಲ, ಬಟ್ ಸ್ಟಿಲ್ ತಪಸ್ಸಿ ಮೂವಿ ತುಂಬ ಚೆನ್ನಾಗಿದೆ. ತಪಸ್ಸಿಯಲ್ಲಿ ಈಗಿನ ಜನ್ರೇಷನ್ ಅವ್ರಿಗೆ, ಎಸ್ಪೆಷಲಿ ಯಂಗ್ಸ್ಟರ್ಸ್ಗೆ ತುಂಬಾ ಒಳ್ಳೆ ಮೆಸೇಜಸ್ ಇದೆ. ಹೇಗೆ ಈಗಿನ ಕಾಲದ ಜನ್ರೇಷನ್ ಮಕ್ಕಳು ದಾರಿ ತಪ್ತಾ ಇದ್ದಾರೆ, ಒಂದು ಚೂರು ಗೈಡೆನ್ಸ್ ಅವ್ರಿಗೆ ಕೊಟ್ಟರೆ ಅವ್ರು ಹೇಗೆ ವಾಪಸ್ ಟ್ರ್ಯಾಕಿಗೆ ತರಬಹುದು ಅನ್ನೋ ಒಂದು ಮೆಸೇಜ್ ಈ ಸಿನಿಮಾದಲ್ಲಿದೆ. ಆಮೇಲೆ
ಇದಕ್ಕೆ ಈ ತಪಸ್ಸಿ ಮೂವಿ ಬಗ್ಗೆ ಹೇಳ್ಬೇಕಂದ್ರೆ ಇದೊಂದು ಸೋಷಿಯಲ್ ಮೆಸೇಜ್ ಇರೋ ಮೂವಿ. ಅಂದರೆ ತುಂಬ ಚೆನ್ನಾಗಿ ಒಂದು ಸೋಷಿಯಲ್ ಮೆಸೇಜ್ ಕೊಟ್ಟಿದ್ದಾರೆ. ಫಸ್ಟ್ ಆಫ್ ಆಲ್ ನಾವು ಮ್ಯಾಥ್ಯೂ ಸರ್ಗೆ thank you ಹೇಳಬೇಕು. ಡೈರೆಕ್ಟರ್ ಕಮ್ ಪ್ರೊಡ್ಯೂಸರ್ ನಮ್ಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅಲ್ಲಿಂದ ಇದೊಂದು ಹೊಸ ಅನುಭವ. ಮತ್ತು ನಾವು ರವಿ ಸರ್ ಜೊತೆ ಆ್ಯಕ್ಟ್ ಮಾಡಬೇಕಂದ್ರೆ ಅದೊಂದು ಒಂದು ಅದೃಷ್ಟ ಅಂತಲೇ ಹೇಳ್ಬೋದು. ಅದಕ್ಕೆ ಎಲ್ಲದಕ್ಕೂ thank you so much ಅಂತ ಹೇಳ್ತಾ ಇದ್ದೀನಿ. Thank you sir.
ನಮಸ್ಕಾರ. ಮೊದಲನೇದಾಗಿ ಮಾಧ್ಯಮ ಮಿತ್ರರಿಗೆ ಇಲ್ಲಿವರೆಗೂ ಬಂದು ಇಲ್ಲಿರೋದಕ್ಕೆ thank you. And Matthew sir, thank you so much. ನನ್ನ ರಾಜೇಶ್ ಅನ್ನೋ ಪಾತ್ರಕ್ಕೆ ಕಾಸ್ಟ್ ಮಾಡಿ ಈ ತಪಸ್ಸಿ ಅನ್ನೋ ಮೂವಿಯಲ್ಲಿ ನಾನು ಇರೋದಕ್ಕೆ ತುಂಬ ಹೆಮ್ಮೆ ಪಡ್ತೀನಿ. ಆ್ಯಂಡ್ ತಪಸ್ಸಿ ಬಂದು ಒಂದು ಸಿನಿಮಾ ಇಂಡಸ್ಟ್ರಿಗೆ ಬಂದು ಒಂದು ಹೆಣ್ಮಗಳು ಹೇಗೆ ಒಂದು ಕಷ್ಟ ಅನುಭವಿಸ್ತಾಳೆ, ಹಾಗೆ ಅದರಿಂದ ಹೇಗೆ ಹೊರಗಡೆ ಬರ್ತಾಳೆ ಅನ್ನೋ ಮೆಸೇಜ್ನ ಕೊಡುತ್ತೆ. ಆ್ಯಂಡ್ ರವಿ ಸರ್ ಜೊತೆ ಸ್ಕ್ರೀನ್ ಶೇರ್ ಮಾಡ್ತಾ ಇರೋದು ದೊಡ್ಡ ವಿಷಯ ನಮಗೆ. ಚಿಕ್ಕ ವಯಸ್ಸಿಂದ ಅವ್ರನ್ನ ನೋಡಿಕೊಂಡು, ಅವ್ರ ಪಾತ್ರಗಳನ್ನ ನೋಡಿಕೊಂಡು, ಅವ್ರ ಸಿನಿಮಾ ನೋಡಿಕೊಂಡು ಬೆಳೆದವ್ರು ನಾವು. ಸೊ ಒಬ್ಬ ಕಲಾವಿದನಾಗಿ ಅವ್ರ ಜೊತೆ ಆ್ಯಕ್ಟ್ ಮಾಡ್ತಾ ಇರೋದು ತುಂಬ ಖುಷಿ ಪಡೋ ವಿಷಯ. So yeah, thank you so much. Thank you ಎಲ್ಲರಿಗೂ.
ಇಡೀ.